ಬೇಡ ಇರ್ಲಿ ಬಿಡಿ. ಮಂಜು ಬರ್ಲಿ ಮಂಜು ಆ ಮಂಜು ಬರ್ತಾನೆ.
ಇದ್ದಾರೆ. ಸೊ ಅದರ ಸಂಬಂಧಪಟ್ಟಾಗ ಒಂದು ಈಗ ಮುಂಡಗೋಡ್ನಲ್ಲಿ ಒಂದು ಕಂಪ್ಲೇಂಟ್ ಆಗಿದೆ. ಆ, ಒಂದು ಹಿಂದೂ ಹುಡುಗಿನೇ ಅವನು ಮದುವೆ ಆಗಿದ್ದಾನೆ. ಮದುವೆ ಆಗಿ ಆ, ತಕ್ಷಣವೇ ನಮಗೆಲ್ಲ ನಮ್ಮ ಕಾರ್ಯಕರ್ತರಿಗೆ ಗೊತ್ತಾಯಿತು. ಇಮಿಡಿಯೇಟ್ ಹೋಗಿ ಎಲ್ಲ ಪರಿಶೀಲಿಸಿದಾಗ ಅದು ಅವ್ರ ತಾಯಿ ಬಂದಿದ್ದಾರೆ. ಹಾಂ, ಅವ್ರ ತಾಯಿ ಬಂದಿದ್ದಾರೆ. ಇಪ್ಪತ್ತೆರಡನೇ ತಾರೀಕನೇ ಇವರೇ ತಾಯಿಯವರೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಲ್ಲಿ ಮುಂಡಗೋಡು ಪೊಲೀಸ್ ಸ್ಟೇಷನ್ನಲ್ಲಿ. ನನ್ನ ಮಗಳನ್ನು ಒತ್ತಾಯದಿಂದ, ಆಮಿಷದಿಂದ, ಬೇರೆ ಬೇರೆ ಬೆದರಿಸಿ ಅವನು ಮದುವೆ ಆಗಿದ್ದಾನೆ ಅನ್ನುವಂಥದ್ದು ಅವರು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಇಪ್ಪತ್ತೆರಡನೇ ತಾರೀಕು ಕೊಟ್ಟಿದ್ದಾರೆ. ಇವತ್ತಿಗೆ ಇಪ್ಪತ್ತು ದಿನ ಆಯಿತು, ಯಾವುದೇ ಪ್ರಕ್ರಿಯೆ ಆಗಿಲ್ಲ. ಅಂದರೆ ಎಂಥ ಒಂದು ಇದಂದರೆ, ಆ ಕಮ್ ರಿಜಿಸ್ಟರ್ ಆಫೀಸ್ನಲ್ಲಿ ಎಲ್ಲ ಬೋಗಸ್ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ. ಎಲ್ಲ ಡಾಕ್ಯುಮೆಂಟ್ ನಮ್ಮ ಹತ್ರ ಇದೆ, ಎಲ್ಲ ಬೋಗಸ್ ಡಾಕ್ಯುಮೆಂಟ್. ಬೋಗಸ್ ಡಾಕ್ಯುಮೆಂಟ್ ಕೊಟ್ಟು ರಿಜಿಸ್ಟರ್ ಆಗಿದ್ದಾನೆ. ಒಂದು ಅವನು ಸರ್ಕಾರಕ್ಕೆ ಮೋಸ ಮಾಡಿದ ಹಾಗೆ, ಚೀಟಿಂಗ್ ಮಾಡಿದ ಹಾಗೆ. ನಾನು ಮದುವೆ ಆಗ್ತಾ ಇರುವಂಥದ್ದು ಅಧಿಕೃತವಾದಂಥ ದಾಖಲೆಗಳನ್ನು ಕೊಟ್ಟರೆ ಮದುವೆ ಅಧಿಕೃತ ಆಗುತ್ತೆ. ಆದರೆ ಎಲ್ಲ ಫೇಕ್ ಡಾಕ್ಯುಮೆಂಟು ಕೊಟ್ಟು ರಿಜಿಸ್ಟರ್ ಆದರೆ ಇವನು ತಪ್ಪಿತಸ್ಥ, ಇವರಿಬ್ಬರು ಕೂಡ ತಪ್ಪಿತಸ್ಥರೇ. ಅದಕ್ಕೆ ಸಾಕ್ಷಿದಾರ ಯಾರಿದಾರೆ ಅವರು ತಪ್ಪಿತಸ್ಥರೇ. ಸೊ ಇದು ಒಂದು ಭಾಗ. ಆದರೆ ಇನ್ನೊಂದು ರಿಜಿಸ್ಟ್ರಾರ್, ರಿಜಿಸ್ಟ್ರಾರ್ ವ್ಯಕ್ತಿ ಹಂಡ್ರೆಡ್ ಪರ್ಸೆಂಟ್ ಭ್ರಷ್ಟಾಚಾರದ ವ್ಯಕ್ತಿ, ಭ್ರಷ್ಟ ವ್ಯವಸ್ಥೆಯಿಂದನೇ ಆ ರಿಜಿಸ್ಟರ್ ಆಗಿದೆ. ಸೊ ಎಲ್ಲ ಫೇಕು, ಎಲ್ಲ ಸುಳ್ಳು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿ ಅವರನ್ನು ರಿಜಿಸ್ಟರ್ ಮಾಡಿದ್ದಾರೆ. ಸೊ ಇದು ಈ ಇದು ಎಲ್ಲವನ್ನು ಇದು ಬರೆದಿದ್ದಾರೆ ಎಫ್ ಐ ಆರ್ನಲ್ಲಿ. ಆ ರಿಜಿಸ್ಟರ್ದ ಸೇರಿಸಿ ಮೂರು ಜನರದ್ದು ಎಫ್ ಐ ಆರ್ನಲ್ಲಿ ಹೆಸರಿದೆ, ಸಾಕ್ಷಿದಾರದ ಹೆಸರಿದೆ, ಇವರಿಬ್ಬರದ್ದು ಹೆಸರಿದೆ. ಸೊ ಏನು ಯಾವುದೇ ರೀತಿಯ ಪ್ರಕ್ರಿಯೆ ಇಲ್ಲ, ಕ್ರಮ ಇಲ್ಲ ಇಲ್ಲಿವರೆಗೆ. ಇಪ್ಪತ್ತು ದಿನ ಆಯಿತು. ಇದೇ ಏನಾದರೂ ಉಲ್ಟಾ ಆಗಿತ್ತಂದರೆ, ಮುಸ್ಲಿಂ ಹುಡುಗ ಹು- ಮ- ಮುಸ್ಲಿಂ ಹುಡುಗಿ ಮತ್ತು ಹಿಂದೂ ಹುಡುಗ ಇದ್ದರೆ ಇಷ್ಟೊತ್ತಿಗೆ ಒದ್ದು ಒಳಗಡೆ ಹಾಕ್ತಿದ್ರು. ಈ ವ್ಯವಸ್ಥೆ ಇದೆ ನಮ್ಮಲ್ಲಿ. ಹಿಂದೂಗಳಿಗೆ ಕಿಮ್ಮತ್ತನೇ ಇಲ್ಲ, ಹಿಂದೂ ಧರ್ಮಕ್ಕೆ ಏನಿಲ್ಲ. ಮತ್ತು ಈಗ ಅವ ಮುಸ್ಲಿಂ ಇಷ್ಟು ನೇರವಾಗಿ ಡೈರೆಕ್ಟಾಗಿ ಅವನು ಹೇಳ್ತಾನ, ಅವನು ಹಿಂದೂ ಹುಡುಗಿಯರ ಮಾತ್ರ ನಿನ್ನ ಯೂಟ್ಯೂಬ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರಲ್ಲ ಅಂತ ಕೇಳಿದಾಗ, ಹೌದು ಹಿಂದೂ ಹುಡುಗಿಯರು ದುಡ್ಡು ಕೊಟ್ಟರೆ ಬರ್ತಾರೆ, ಮುಸ್ಲಿಂ ಹುಡುಗಿಯರು ದುಡ್ಡು ಕೊಟ್ಟರೆ ಬರೋದಿಲ್ಲ ಅಂತ ಸೊಕ್ಕಿನಿಂದ ಮಾತಾಡ್ತಾನೆ ಅವನು. ಎಷ್ಟು ಸೊಕ್ಕದು! ಇದಕ್ಕೆಲ್ಲದಕ್ಕೂ ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟು ಮತ್ತು ಆ ರಿಜಿಸ್ಟರ್ ಜವಾಬ್ದಾರಿ. ಇವತ್ತು ಅವನಿಗೆ ಒದ್ದು ಹೊರಗೆ ಹಾಕಿ ಒಳಗೆ ಹಾಕಿದರೆ ಇದೆಲ್ಲ ಹೊರಗೆ ಬರ್ತಾ ಇರಲಿಲ್ಲ. ಒಂದು ಹೆದರಿಕೆನೇ ಇಲ್ಲ, ಕಾನೂನಿನ ಹೆದರಿಕೆ ಇಲ್ಲ, ಪೊಲೀಸರ ಭಯ ಇಲ್ಲ. ಪೊಲೀಸರು ಸಾಮೀಲಾಗಿದ್ದಾರೆ ಅಲ್ಲಿ, C P I some hundred percent ಅಲ್ಲಿ ಸಾಮೀಲಾಗಿದ್ದಾರೆ. ಸೊ ಯಾವ ಸೆಕ್ಷನ್ ಹಾಕಬೇಕು, ಅವರ ಅವ್ರು ಕಂಪ್ಲೇಂಟ್ ಕೊಟ್ಟಂಥ ಎಫ್ ಐ ಆರ್ ಪ್ರಕಾರ ಯಾವ ಸೆಕ್ಷನ್ ಹಾಕಬೇಕು ಅಂತನ್ನುವಂಥದ್ದಿಲ್ಲ, ಅವನು ಬಚಾವ್ ಮಾಡೋ ಸೆಕ್ಷನ್ಗಳನ್ನು ಹಾಕಿದ್ದಾರೆ. ಸೊ ಈ ರೀತಿ ಆದರೆ ಹೇಗೆ? ಹಾಗಾದರೆ ಅಲ್ಲಿ ಆ ರಿಜಿಸ್ಟರ್ ಆಫೀಸ್ನಲ್ಲಿ ಹಾಗಾದರೆ ಈ ರೀತಿ ಸಾವಿರಾರು ನೋಂದಾವಣಿಗಳಲ್ಲಿ ಇದೇ ರೀತಿ ಆಗಿದೆ. ಎಲ್ಲ ಎನ್ಕ್ವೈರಿ ಆಗಬೇಕು, ಟೋಟಲ್ ಎನ್ಕ್ವೈರಿ ಆಗಬೇಕು. ಅಲ್ಲಿ ಇಬ್ಬರು ಅಣ್ಣ ತಂಗಿ ಇದ್ದಾರೆ, ಅಪಾಯಿಂಟ್ ಇಬ್ಬರು ಅಣ್ಣ ತಂಗಿ ಅಲ್ಲಿ ಇವತ್ತು ಕೋಟಿಗಟ್ಟಲೆ ಮನೆ ಕಟ್ಟಿದ್ದಾರೆ. ಅವರಿಬ್ಬರು ಪೇಮೆಂಟ್ ಎಷ್ಟು? ಗುತ್ತಿಗೆ ಆಧಾರದ ಮೇಲೆ ಪರ್ಮನೆಂಟ್ ಜಾಬ್ ಹೋಲ್ಡರ್ ಅಲ್ಲ ಅವರು. ಅವ್ರಿಗೆ ಎಷ್ಟು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಇರುತ್ತೆ. ಆದರೂ ಮೂರು ಕೋಟಿ ರೂಪಾಯಿದು ಒಂದು ಮನೆ ಕಟ್ತಾರೆ ಅಂತಂದರೆ ಎಲ್ಲಿ ದುಡ್ಡು ಬರುತ್ತೆ? ಈ ಭ್ರಷ್ಟ ವ್ಯವಸ್ಥೆನೇ. ಸೊ ಇದು ಬಹಳ ಗಂಭೀರವಾಗಿ ತೊಗೊಳ್ಬೇಕು. ಸರ್ಕಾರಕ್ಕೆ ನಿಮಗೆ ಮೋಸ ಮಾಡ್ತಾ ಇದ್ದಾರೆ, ನಿಮಗೆ ಮೋಸ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ನೀವು ಆ್ಯಕ್ಷನ್ ತಗೊಳ್ದೇ ಇದ್ರೆ ಹಾಗಾದರೆ ಇನ್ನು ಎಲ್ಲಿ ಹೋಗೋದು ನಾವು? ಇನ್ನು ಬೀದಿಗಿಳಿದು ಹೋರಾಟ ಮಾಡಿದ್ರೆ ನಮ್ಮನ್ನು ಅರೆಸ್ಟ್ ಮಾಡಿ ಒಳಗಡೆ ಹಾಕ್ತೀರಿ. ಸೊ ವ್ಯವಸ್ಥೆ ಹೀಗೆ ಎಲ್ಲಾದರೂ ಒಂದು ಕಡೆ ರೀತಿ ನೀತಿ, ಈಗ ಎಲ್ಲ ರಿಜಿಸ್ಟರ್ ಆಫೀಸ್ನಲ್ಲಿ ಕೋಲ್ಗೇಟ್ ಹೋಗಿದೆ, ಅದು ಮಾತು ಬೇರೆ. ಆದರೆ ಅಟ್ಲೀಸ್ಟ್ ನಾವು ತಂದಂಥ ದಾಖಲೆಗಳ ಪ್ರಕಾರ ಆದರೂ ಇದನ್ನು ಯೋಚನೆ ಮಾಡಬೇಕಲ್ಲ. ಇನ್ನು ಬೇರೆಯವರು ಯಾರು ಏನೇನು ಮಾಡ್ತಾರೋ ಬಿಡ್ತಾರೋ ಅದು ಆಮೇಲೆ. ಒಬ್ಬ ಸತ್ತ ವ್ಯಕ್ತಿಯ ಅವನ ಹೆಬ್ಬೆರಟನ್ನು ತಗೊಂಡು ಅವನ ಆಸ್ತಿಯನ್ನು ಲಪಟಾಯಿಸಿದ್ದಾರೆ. ಅದೇ ಅದೇ ಇದರೊಳಗೆ ಸತ್ತ ವ್ಯಕ್ತಿ ದಾಖಲೆ ಸಹಿತ ಅವ್ರು ತಂದು ಇಟ್ಟಿದ್ದಾರೆ. ಇನ್ನೂವರೆಗೆ ಆ್ಯಕ್ಷನ್ ಇಲ್ಲ. ಇಪ್ಪತ್ತು ದಿನ ಆಯ್ತು ಎಫ್ ಐ ಆರ್ ಹಾಕಿ. ಸರ್, ಹೀಗಾದರೆ ನ್ಯಾಯ ಎಲ್ಲಿ ಎಲ್ಲಿ ಹೋಗೋದು ನಾವು? ಯಾ ಹೇಗೆ? ಒಂದು ಆ ಪೊಲೀಸ್ ಸ್ಟೇಷನ್ನಲ್ಲಿ ಇರುವಂಥ C P I I O ಏನಿದ್ದಾನೆ change ಮಾಡಬೇಕು.
ಹಂಡ್ರೆಡ್ ಪರ್ಸೆಂಟ್ ಸಾಮೀಲಾಗಿ ಭ್ರಷ್ಟ ವ್ಯವಸ್ಥೆ. ಇಂಥ ದಾಖಲೆಗಳು ಕೊಟ್ಟರು ಕೂಡ ಇವತ್ತು ಉಸಿರು ಎತ್ತುವುದಿಲ್ಲ ಅಂದರೆ ಏನ್ರಿ ಅದು? ಹಾಗಾದ್ರೆ ಎಲ್ಲಿ ಹೋದ್ ನಾವು? ರಕ್ಷಕರೇ ಭಕ್ಷಕರಾದರೆ, ಭ್ರಷ್ಟರಾದರೆ. ನಾನು ಹೇಳೋದು ಬೇರೆ ಬೇಕಾದಷ್ಟು ತಿನ್ಕೊಂಡು ಹಾಳಾಗ್ರಿ ನೀವು, ಆದರೆ ಒಂದು ಹುಡುಗಿ ವಿಷಯದಲ್ಲಿ, ಒಂದು ಮಹಿಳೆ ವಿಷಯದಲ್ಲಿ ಈ ರೀತಿ ಅನ್ಯಾಯ ಮಾಡೋದಾ? ಈ ರೀತಿ ಬೇಕಾದಷ್ಟು ಪ್ರಕರಣಗಳಿದಾವಲ್ಲಿ. ತನಿಖೆ ಆಗ್ಬೇಕು, ಒದ್ದು ಒಳಗಡೆ ಹಾಕ್ಬೇಕು ಅವ್ರನ್ನ. ಇದು ಇದು ಅತಿ ಆಗ್ತಾ ಇದೆ. ನಿಮ್ಮವರಿಗೆ ಬರೋ ಅವಶ್ಯಕತೆನೇ ಇರಲಿಲ್ಲ. ನಾವು ನಾವು ಹುಬ್ಬಳ್ಳಿಯಿಂದ ಕಾರವಾರ ಯಾಕೆ ಬರ್ಬೇಕ್ರಿ ಇಲ್ಲಿ? ಅಲ್ಲೇ ಮುಂಡಗೋಡದಲ್ಲಿ ಆಗಬೇಕಾದಂಥ ಕೆಲಸ ಇದು. ಇನ್ನೂ ಎನ್ಕ್ವೈರಿ ಮಾಡಿಲ್ಲ, ಅರೆಸ್ಟ್ ಮಾಡಿಲ್ಲ, ಏನೂ ಇಲ್ಲ. ನೋಟಿಸ್ ಕಳಿಸಿದ್ದಾರೆ, ಅವ್ರು ಬಂದಿಲ್ಲ, ಅಟೆಂಡ್ ಆಗಿಲ್ಲ. ಆಯಿತು, ಅವನು ಯೂಟ್ಯೂಬರ್, ಅವನು ರೆಗ್ಯುಲರ್ ಯೂಟ್ಯೂಬ್ನಲ್ಲಿ ನಡೀತಾ ಇದೆ ಅವನು. ಅವನು ಎಲ್ಲಿದ್ದಾನೆ ಅಂತ ಲೊಕೇಶನ್ ಗೊತ್ತಾಗೋದಿಲ್ವಾ? ಆಯಿತು, ನಿಮಗೆ ಆಗೋದಿಲ್ಲ, ನಾವು ಹುಡುಕ್ ಕೊಡ್ತೀವಿ, ಅವನು ಒದ್ದು ತರ್ತೀವಿ ನಾವು. ಅದಾಯ್ತಂದ್ರೆ ಕೋಮು ಗಲಭೆ ಅದು ಇದು ಅಂತ ಹೇಳಿ ಬೊಂಬಡಿ ಹೊಡಿತಾರೆ. ಸೊ ಆ ಗಲಭೆ, ಗದ್ದಲ, ಆ ಗಲಾಟೆ ಆಗೋಕ್ಕಿಂತ ಮುಂಚೆ ನಾನು ಹೇಳೋದು ಅದು ಅರೆಸ್ಟ್ ಆಗಬೇಕು ಮತ್ತು ಅವನು ರಿಜಿಸ್ಟರ್ ಅವನು ಸಸ್ಪೆಂಡ್ ಆಗಬೇಕು. ಇದು ನಮ್ಮ ಆಗ್ರಹ ಇದೆ. ಇನ್ನು ನೀವು ಏನು ಮಾಡ್ತೀರಿ ಮಾಡಿ. ನಾವು ನಿಮ್ಗೊಂದು ನಿಮ್ಮ ಮುಂದಂತೂ ಕ್ಲಿಯರಾಗಿ ಹೇಳಿದ್ದೀವಿ. ಇದರದ್ದೆಲ್ಲ ಕಾಪಿ ಇದೆ ನಿಮ್ಮ ಹತ್ರ, ನಮ್ಮ ಹತ್ರ ಎಕ್ಸ್ಟ್ರಾ ಇದೆ ಒಂದು, ನಿಮಗೊಂದು ಕೊಡ್ತೀರಿ.
ಇದೆ ಇದೆ ಒಂದು ಕೊಡ್ತೇವೆ ಕೊಡ್ತೇವೆ.
ಹಾಕಿದ್ದೀವಿ ಆಲ್ರೆಡಿ. ಇಲ್ಲ, ಹಾಕಿದ್ದೀವಿ ಆಲ್ರೆಡಿ.
ಆಲ್ರೆಡಿ ಹಾಕಿದ್ದೀವಿ.
ಆಲ್ರೆಡಿ ಪೋಸ್ಟ್ ಮಾಡಿದ್ದೀವಿ ಇಲ್ಲಿ.
ಹಾಕಿದ್ದೀವಿ.
ಅಲ್ಲ, ಡಿ ಸಿಗೆ ಆಯ್ತಪ್ಪ.
ಇವರು ಇವರಿಗೆ ಅಡಿಷನಲ್ ಡಿ ಸಿ ಅವರಿಗೆ. ಹಾಂ, ಕೊಡ್ತೇವೆ.
ಇಲ್ಲ ರೀ, ಇಲ್ಲ, ಅದು ಮೇಡಮ್ ಡಿ ಸಿ ಅವ್ರಿಗೆ ನಾವು ಒತ್ತಾಯ ಮಾಡಿದ್ವಿ, ಯಾವುದೇ ಕೊಟ್ಟಿಲ್ಲ.
ಈಗ ಮನವಿ ಕೊಡ್ತೀವಿ, ನೀವು ಅಲ್ಲಿ ಆ ದಾಖಲೆಗಳೆಲ್ಲ ಅವ್ರ ಹತ್ರ ಇದೆ, ನೀವು ಸ್ವಲ್ಪ ಗಮನಿಸಿ.
ಹಾಂ, ಕಳಿಸಿದ್ವಿ. ಹಾಂ,
ನಿಮಗೂ ಕಾಪಿ ಬೇಕಾದ್ರೆ ಕೊಡೋಣ.
ಎಸ್ ಸರ್, ಇದ್ದರೆ ಸಾಕು ಅವಶ್ಯ.
ಹಾಂ, ಸ್ವಲ್ಪ ದಯವಿಟ್ಟು ಸೀರಿಯಸ್ ತಗೊಳ್ಳಿ.
ಎಸ್, ಇಲ್ಲ ಸರ್, ಜೆನ್ಯೂನ್ ಇದೆ.
ನೀವು ಮೇಡಮ್ ಅವರು ಏನೋ ಸಾಯಂಕಾಲದೊಳಗೆ ಬರೋದಾದರೆ ನಾನು ಅವ್ರಿಗೂ ಭೇಟಿಯಾಗೋಣ, ಅವ್ರಿಗೂ ವಿಷಯ ಹೇಳೋಣ. ಅವರು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ರೀ. ಡಾಕ್ಯುಮೆಂಟ್ ವಿತ್ ಡಾಕ್ಯುಮೆಂಟ್ ನಾವು ಕೊಟ್ಟಾಗಲೂ ಅವ್ರಿಗೆ ಗಮನ ವಹಿಸ್ತಾ ಇಲ್ಲ. ಇನ್ನೂ ಎನ್ಕ್ವೈರಿ ನಡೀತಾ ಇದೆ, ಇನ್ನೂ ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ, ಕಾನೂನು ಸಲಹೆ ಕೊಟ್ಟಿದ್ದೀವಿ. ಏನಿದು? ಒಬ್ಬರು ಡಿ ಸಿ ರೀ, ಒಬ್ಬರು ಜಿಲ್ಲೆಯ ನ್ಯಾಯ ನ್ಯಾಯ ಸ್ಥಾನದಲ್ಲಿದ್ದಂಥ ಒಬ್ಬರು ಜಡ್ಜ್ ಸ್ಥಾನದಲ್ಲಿದ್ದಂಥ ವ್ಯಕ್ತಿ ದಾಖಲೆ ಸಹಿತ ಕೊಟ್ಟರೂ ಕೂಡ ಇವತ್ತು ಡಿ ಸಿ ಅವರು ಆ್ಯಕ್ಷನ್ ತಗೊಳ್ತಾ ಇಲ್ಲ. ಹೇಗೆ ಎಲ್ಲಿ ಹೋದ್ ನಾವು ಹಾಗಾದರೆ? ಇನ್ನು ಕೋರ್ಟಿಗೆ ಹೋಗ್ಬೇಕು. ಕೋರ್ಟಿಗೆ ಹೋದರೆ ಕೋರ್ಟಿನ ಸ್ಥಿತಿ ಏನು ಅನ್ನೋದು ನಮಗೆ ಗೊತ್ತಿದೆ. ಎಳೀತಾರೆ ಅವರು. ಮದುವೆ ಮದುವೆಯನ್ನು ರದ್ದು ಮಾಡಬೇಕು, I ಒವನ್ನು ಚೇಂಜ್ ಮಾಡಬೇಕು, ಮತ್ತು ಅಲ್ಲಿಯ ಸಬ್ ರಿಜಿಸ್ಟರ್ ಮತ್ತು ಅವ್ರ ಜೊತೆಗಿದ್ದಂಥವ್ರನ್ನ ಸಸ್ಪೆಂಡ್ ಮಾಡಿ ಕಳಿಸ್ಬೇಕು.
ಇನ್ನು ಕಳಿಸ್ಲಿಲ್ಲ ಅಂತಂದರೆ ಮುಂದಿನ ನಮ್ಮ ಹೋರಾಟ ಏನು ಅಂತನ್ನೋದು ನಾವು ತೋರಿಸ್ಬೇಕಾಗತ್ತೆ. ಆಯಿತು, ನಮ್ಮ ಮೇಲೆ ಕೇಸು ಜೈಲು ಆಗತ್ತೆ, ಆಗಲಿ, ನಾವು ಫೇಸ್ ಮಾಡೋಕ್ಕೆ ರೆಡಿ ಇದ್ದೀವಿ. ನಮ್ಮ ಹಿಂದೂ ಹುಡುಗಿಯರನ್ನ ನಾವು ರಕ್ಷಣೆ ಮಾಡೋ ಜವಾಬ್ದಾರಿ ನಮ್ಮದು. ಮತ್ತು ಇದಷ್ಟೇ ಅಲ್ಲ, ಇನ್ನೂ ಭಾಳ ದೊಡ್ಡ ಪ್ರಮಾಣದಲ್ಲಿ ಆ ಖ್ವಾಜಾ ಯೂಟ್ಯೂಬರ್ ಅಂತ ಭಾಳ ದೊಡ್ಡ ಪ್ರಮಾಣದಲ್ಲಿ ಜಾಲ ಇದೆ. ಬರೀ ನಾವು ಒಂದು ಹುಡುಗಿ ಸಲುವಾಗಿ ಬರ್ತಾ ಇಲ್ಲ, ಇದು ದೊಡ್ಡ ಜಾಲದ ಹಿನ್ನೆಲೆಯಲ್ಲಿ ನಾವು ಬಹಳ ಗಂಭೀರವಾಗಿ ತಗೊಳ್ತಾ ಇದ್ದೀವಿ ನಾವು ಇದನ್ನು. ಸೊ ಇಡೀ ರಾಜ್ಯಾದ್ಯಂತ ಇದು ಬೆಂಕಿ ಹತ್ಕೊಳ್ಳೋಕ್ಕಿಂತ ಮುಂಚೆ ಇದು ಕ್ರಮ ಆದರೆ ಒಳ್ಳೆಯದು ಅಂತನ್ನುವಂಥದ್ದು ಹೇಳ್ತೀನಿ. ಬನ್ನಿ ಮೇಡಮ್. ಎಸ್ ಸರ್, ಒಂದು ರಿಸೀವ್ಡ್ ಕಾಪಿ ಕೊಟ್ಟರೆ ರಿಸೀವ್ಡ್ ಇದೆಯಾ ಬೇರೆ? ಸರ್ ಬರ್ತೀವಿ ಸರ್, ನಮಸ್ಕಾರ. Thank you.